ಅಜ್ಜಿ, ಹೆಣ್ಮಕ್ಳು ಎಲ್ಲರೂ ತನ್ನ ತವ್ರ ಮನೆ ಮಾತ್ರ ಬಿಟ್ಕೊಡಲ್ಲ ಕಣಜ್ಜಿ ಎಲ್ಲುವೆ.
ಆ ಆ ಎಲ್ಲೂ ಬಿಡಲ್ಲ ಕಣೆ ತಾಯಿ, ಹೆಣ್ಮಕ್ಳಿಗೆ ತವರೇ ಆಸೆ ಅವಕ್ಕೆ. ಹೇಳ್ತೀನಿ ಕೇಳೆ ತಾಯಿ. ಅಕ್ಕನೂರು ಆಲೂರು, ತಂಗಿ ಊರು ಬೇಲೂರಂತೆ, ಚಿಕ್ಕಕ್ಕನೂರು ಕುಣಗ್ಲಂತೆ. ಚಿಕ್ಕಕ್ಕನೂರು ಕುಣಗ್ಲೇರಿ ಮೇಲೆ ಸುವಂದೇ ಸೀರೆ ಶನಿಯನಂತ ಮಡಿವಾಳಿ ಅವ್ರ ಅಪ್ಪನ ಮನೆ ಬಟ್ಟೆ ತಂದು. ಆವಾಗ ಅಕ್ಕ ಕೇಳಿದ್ಲಂತೆ, ಸುವಂದೇ ಸೀರೆ ಶನಿಯನೆ ಮಡಿವಾಳಿ, ದೇವ್ರೇನ ನನ್ನ ತವರ ಮನೆಯಾಗ ಅನ್ಲಂತೆ. ಹಬ್ಬ ಅಂದು ನಾನ್ ಕಾಣೆ, ದೇವರಂದು ನಾನ್ ಕಾಣೆ, ಮಡಿ ಮಾಡಿ ನಾನು ಕೊಡ್ತೀನಿ, ಮಡಿ ಮಾಡಿ ನಾನು ಕೊಡ್ತೀನಿ ಅಕ್ಕಯ್ಯ, ನಿನ್ ತವರೋರೇ ನಿನಗೆ ಹೇಳಲಿಲ್ವಾ ಅಂತ ನಿಂತೆ. ಆವಾಗ ಅವಳಂದ್ಲಂತೆ, ನನ್ನ ತವರೋರು ಒನ್ನಳ್ಳಿ ಆರೋರು, ಚಿನ್ನದ ಉಪ್ಪುರಿಗೆ ಮನೆಯವರು, ಚಿನ್ನದ ಉಪ್ಪುರಿಗೆ ಮನೆಯವರು ಮಡಿವಾಳಿ, ನನ್ನ ಅಂಬಲವ ಮರುತ್ತಾರೆ, ಮರುತಾರು ಮರಿಯಲಿ ಭಾಗ್ಯ ಹೆಚ್ಚಾಗಲಿ, ಬಾಲೆ ನಡೆಯಲಿ ಮನೆ ತುಂಬ ಅನ್ಲಂತ ಕಣೆ ತಾಯಿ. ಮಗಳು ಅಪ್ಪನ ಮನೆನಾದ್ರು ಆಸೆ ಅಲ್ವೇನು ಹೆಣ್ಮಕ್ಳಿಗೆ? ಹ್ಮ್.